ಸಹೋದರ ಸಹೋದರಿಯರೇ, ಇಸ್ಲಾಮಿನ ಇತಿಹಾಸದಲ್ಲಿ, ಇಡೀ ಮಾನವ ಕುಲದ ಇತಿಹಾಸದಲ್ಲೇ ಅತ್ಯಂತ ಪ್ರಮುಖವಾದಂತಹ ಒಂದು ವ್ಯವಸ್ಥೆಯಾಗಿದೆ ಕುಟುಂಬ ಎಂಬುದು, ಫ್ಯಾಮಿಲಿ. ದೀನುಲ್ ಇಸ್ಲಾಂ ಕುಟುಂಬಕ್ಕೆ ಬಹಳಷ್ಟು ಮಹತ್ವವನ್ನು ಕೊಟ್ಟಿದೆ. ಮಕ್ಕಳು, ಸೊಸೆಯಂದಿರು, ತಂದೆ ತಾಯಂದಿರು, ಪತಿ ಪತ್ನಿ, ಹೀಗೆ ಇವರೆಲ್ಲ ಇರುವ, ಇವರನ್ನೆಲ್ಲ ಒಳಗೊಂಡಿರುವ ಇಸ್ಲಾಮಿನ ಕುಟುಂಬದ ಕಲ್ಪನೆ ಬಹಳ ಮನೋಹರವಾದದ್ದು. ಇಂದು ಕುಟುಂಬದ ಅಡಿಪಾಯ ಕುಸಿತಾ ಇದೆ, ಕುಟುಂಬದ ಫೌಂಡೇಶನ್ ದುರ್ಬಲ ಆಗ್ತಾ ಇದೆ. ಈ ಸಂದರ್ಭದಲ್ಲಿ, ಈ ಪರಿಸ್ಥಿತಿಯಲ್ಲಿ ನಾವೆಲ್ಲ ತಿಳಿದಿರಬೇಕಾದ ಬಹಳ ಪ್ರಮುಖವಾದ ಬಹಳಷ್ಟು ವಿಷಯಗಳಿವೆ. ಇಂದು ಈ ಜಗತ್ತಿನಲ್ಲಿ ಅತಿ ಹೆಚ್ಚು ಕಡೆಗಣಿಸಲ್ಪಡುವವರು ಯಾರು ಅಂತ ಕೇಳಿದ್ರೆ, ಯಾವ ಪರಿಗಣನೆಯೂ ಇಲ್ಲದವರು ಯಾರು ಅಂತ ಕೇಳಿದ್ರೆ, ವೃದ್ಧರಾದ ತಂದೆ ಮತ್ತು ತಾಯಿ. ಭೂಲೋಕದಲ್ಲಿ ಅತಿ ಹೆಚ್ಚು ಕಡೆಗಣಿಸಲ್ಪಡುತ್ತಿರುವ ಒಂದು ವರ್ಗ ಅವರು. ಹೊಸ ತಲೆಮಾರಿಗೆ, ನ್ಯೂ ಜನರೇಷನಿಗೆ ಅವರು ಅತಿ ಹೆಚ್ಚು ಇಷ್ಟಪಡದ ಸ್ಥಳ ಯಾವುದು ಅಂತ ಕೇಳಿದ್ರೆ ಅವರ ಮನೆ. ನ್ಯೂ ಜನರೇಷನ್ ಅವರಿಗೆ ಇಷ್ಟವೇ ಇಲ್ಲದ ಸ್ಥಳ ಯಾವುದು ಅಂತ ಕೇಳಿದ್ರೆ ಅವರ ಮನೆ. ಸಹೋದರ ಸಹೋದರಿಯರೇ, ಕುಟುಂಬ ಎಂಬುದು ಅಲ್ಲಾಹನ ಅತಿ ದೊಡ್ಡ ನ್ಯಾಮತ್. ಆ ಅನುಗ್ರಹ, ಆ ನ್ಯಾಮತ್ತಿನ ನಿಜವಾದ ಸ್ಥಿತಿಗತಿಗಳೇನು ಇಂದಿನ ಸಮಾಜದಲ್ಲಿ? ಯಾಕೆ ನಮ್ಮ ಮಕ್ಕಳು ನಮ್ಮಿಂದ ದೂರ ಆಗ್ತಾ ಇದ್ದಾರೆ?
ಯಾಕೆ ಅವರು ತಂದೆ ತಾಯಿಗೆ ಗೌರವ ಕೊಡ್ತಾ ಇಲ್ಲ, ಅಥವಾ ಅದರ ಆಚೆ ಅವರು ತಂದೆ ಮತ್ತು ತಾಯಿಯನ್ನು ದ್ವೇಷಿಸ್ತಾ ಇದ್ದಾರೆ? ಯಾಕೆ ನಿಮಗೆ ಅತ್ಯಂತ ಇಷ್ಟವಾದ ಸ್ಥಳವಾಗಬೇಕಿದ್ದ ಮನೆಗಳು ನೀವು ದ್ವೇಷಿಸುವ, ನೀವು ಇಷ್ಟಪಡದ ಸ್ಥಳಗಳಾಗ್ತಾ ಇವೆ? ಈ ಎಲ್ಲ ವಿಷಯಗಳ ಬಗ್ಗೆ ನಾವು ಬಹಳಷ್ಟು ಚರ್ಚಿಸಬೇಕಾದಂತಹ ಅಗತ್ಯ ಇದೆ ಇವತ್ತಿನ ಸಂದರ್ಭದಲ್ಲಿ. ಸಹೋದರ ಸಹೋದರಿಯರೇ, ಕುಟುಂಬ ಎಂಬುದು ಅಲ್ಲಾಹನ ಅತ್ಯಂತ ದೊಡ್ಡ ನಿಅಮತ್ತಾಗಿದೆ, ಅಲ್ಲಾಹನ ಅನುಗ್ರಹವಾಗಿದೆ. ವಮಿನ್ ಆಯಾತಿಹಿ ಖಲಕ ಸಮಾವಾತಿ ವಲ್ ಅರ್ಲ್. ಅಲ್ಲಾಹನ ಆಯತ್ತಾಗಿ ಅಲ್ಲಾಹು ಕುಟುಂಬವನ್ನು ಪರಿಚಯಿಸ್ತಾನೆ ಕುರ್ಆನ್ನಲ್ಲಿ. ಕುಟುಂಬ ಎಂಬುದು ಅಲ್ಲಾಹನ ಆಯಾತಾಗಿದೆ, ಅಲ್ಲಾಹನ ನಿದರ್ಶನವಾಗಿದೆ. ಆಕಾಶ ಮತ್ತು ಭೂಮಿ, ಸೂರ್ಯ, ಚಂದ್ರ, ಹಗಲು ರಾತ್ರಿಗಳು, ಇವೆಲ್ಲವೂ ಅಲ್ಲಾಹನ ಆಯಾತಗಳಾಗಿವೆ ಎಂದು ಕುರ್ಆನ್ ಹೇಳಿತು. ಇವೆಲ್ಲವೂ ಅಲ್ಲಾಹನ ನಿದರ್ಶನಗಳು. ಆಕಾಶ ಭೂಮಿ ಅಲ್ಲಾಹನ ನಿದರ್ಶನ ಎಂದು ಹೇಳುವುದರ ಜೊತೆಯಾಗಿ ಅಲ್ಲಾಹು ಹೇಳಿದ, ವಮಿನ್ ಆಯಾತಿಹಿ ಅನ್ ಖಲಕ ಲಕುಂ ಮಿನ್ ಅನ್ಫುಸಿಕುಂ ಅಜ್ವಾಜ. ಅಲ್ಲಾಹು ನಿಮಗೆ ಕುಟುಂಬವನ್ನು ಕೊಟ್ಟಿರುವುದು ಅಲ್ಲಾಹನ ಆಯಾತಾಗಿದೆ. ಅಲ್ಲಾಹು ನಿಮ್ಮನ್ನು ಜೋಡಿಗಳನ್ನಾಗಿ ಸೃಷ್ಟಿಸಿದ, ಅಲ್ಲಾಹು ನಿಮಗೆ ಕುಟುಂಬವನ್ನು ನಿಶ್ಚಯಿಸಿಕೊಟ್ಟ. ಅದು ಆಕಾಶ ಭೂಮಿಗಳಂತಹ ಅಲ್ಲಾಹನ ಆಯಾತಾಗಿದೆ, ಅಲ್ಲಾಹನ ನಿದರ್ಶನವಾಗಿದೆ ಎಂದು ಕುರ್ಆನ್ ಹೇಳಿದೆ. ಈ ವ್ಯವಸ್ಥೆ ಉಳಿಯಲು, ಈ ಸಿಸ್ಟಮ್ ಉಳಿಯಲು ಆಕಾಶ, ಭೂಮಿ, ಹಗಲು, ರಾತ್ರಿ, ಮಳೆ, ಸೂರ್ಯ, ಚಂದ್ರ ಇದೆಲ್ಲವೂ ಈ ಸಿಸ್ಟಮ್ ಉಳಿಯಲು ಎಷ್ಟು ಅಗತ್ಯವೋ ಅದೇ ರೀತಿಯ ಅಗತ್ಯವಾಗಿದೆ ಈ ಸಿಸ್ಟಮ್ ಉಳಿಯಲು ನಿಮ್ಮ ಕುಟುಂಬ ಜೀವನ ಭದ್ರವಾಗಿರಬೇಕಾದದ್ದು. ಆಕಾಶ, ಸೂರ್ಯ, ಚಂದ್ರ, ನಕ್ಷತ್ರ ಇವುಗಳ ಮಧ್ಯೆ ಇರುವ ಸಾಮರಸ್ಯದಿಂದ ಮಾತ್ರ ಈ ಸಿಸ್ಟಮ್ ಉಳಿಯಲಿಕ್ಕೆ ಸಾಧ್ಯ. ಅವುಗಳ ಮಧ್ಯೆ ಸಂಘರ್ಷ ಇದ್ದರೆ ಈ ವ್ಯವಸ್ಥೆ ಏನಾಗಬಹುದು? ಸೂರ್ಯ ಮತ್ತು ಚಂದ್ರನ ಮಧ್ಯೆ ಘರ್ಷಣೆ ಇದ್ದರೆ, ಸೂರ್ಯ ಮತ್ತು ಭೂಮಿಯ ಮಧ್ಯೆ ಘರ್ಷಣೆ ಇದ್ದರೆ, ಅಲ್ಲಿ ಸಮಸ್ಯೆಗಳಿದ್ದರೆ ಈ ಸಿಸ್ಟಮ್, ಈ ಬ್ರಹ್ಮಾಂಡ, ಈ ವ್ಯವಸ್ಥೆ ಸರ್ವನಾಶ ಆಗ್ಬಹುದು. ಇವೆಲ್ಲದರ ಮಧ್ಯೆ ಇರುವ ಸಾಮರಸ್ಯ ಈ ವ್ಯವಸ್ಥೆಯ ಉಳಿವಿಗೆ ಅನಿವಾರ್ಯವಾದಂತೆಯೇ ಸಾಮರಸ್ಯದ ಕುಟುಂಬ ಜೀವನ, ಸಂಘರ್ಷಗಳಿಲ್ಲದ, ಸಮಸ್ಯೆಗಳಿಲ್ಲದ ಸಾಮರಸ್ಯದ ಕುಟುಂಬ ಜೀವನ ಈ ಸಿಸ್ಟಮ್ನ ಉಳಿಯುವಿಕೆಗೆ ಅನಿವಾರ್ಯವಾಗಿದೆ ಎಂದು ಕುರ್ಆನ್ ನಮ್ಮನ್ನು ನೆನಪಿಸ್ತದೆ.
ವಲಕದ್ ಅರ್ಸಲ್ನಾ ರುಸುಲ್ನಾ ಮಿನ್ ಕಬ್ಲಿಕ್, ಜಗತ್ತಿಗಲ್ಲಾಹು ದಾಳಾರ ಪ್ರವಾದಿಗಳನ್ನು ಕಳುಹಿಸಿದ್ದಾನೆ ನಿಮಗೆ ಬದುಕನ್ನು ಕಲಿಸಿಕೊಡುವುದಕ್ಕೆ, ಬದುಕಿನ ವಾಸ್ತವಿಕತೆಗಳೇನು ಎಂಬುದನ್ನು ತಿಳಿಸುವುದಕ್ಕೆ. ಅಲ್ಲಾಹು ಸುಬ್ಹಾನಹು ವ ತಆಲಾ ಎಲ್ಲ ಕಾಲಗಳಲ್ಲೂ ಪ್ರವಾದಿಗಳನ್ನು ಕಳುಹಿಸಿದ. ಆ ಪ್ರವಾದಿಗಳ ವಿಶೇಷತೆ ಅಲ್ಲಾಹು ಹೇಳುವುದು ವಜಅಲ್ನಾ ಲಹುಂ ಅಜ್ವಾಜಂ ವ ದುರ್ರಿಯ. ಪ್ರವಾದಿಗಳಿಗೆ ಪತ್ನಿ ಮಕ್ಕಳಿದ್ದರು, ಅವರಿಗೆ ಫ್ಯಾಮಿಲಿ ಇತ್ತು ಎಂದಲ್ಲಾಹು ಹೇಳು. ಅದವರ ದೊಡ್ಡ ವಿಶೇಷತೆಯಾಗಿತ್ತು ಅಂತ. ಜಗತ್ತಿಗೆ ಬಂದ ಪ್ರತಿಯೊಬ್ಬ ಪ್ರವಾದಿಗೂ ಫ್ಯಾಮಿಲಿ ಇತ್ತು, ಕುಟುಂಬ ಇದ್ದರು, ಪತ್ನಿ ಮಕ್ಕಳಿದ್ದರು. ಆದ್ದರಿಂದಲೇ ಜಗತ್ತಿನ ಎಲ್ಲಾ ಧರ್ಮಗಳಲ್ಲೂ ಕುಟುಂಬ ವ್ಯವಸ್ಥೆ ಎಂಬುದು ಬಹಳ ಪವಿತ್ರವಾದದ್ದು. ಅಲ್ಲಾಹು ತನ್ನ ಪ್ರವಾದಿಗಳಿಗೆ ಕೊಟ್ಟಿರುವ ವಿಶೇಷತೆಯ ಬಗ್ಗೆ ಅಲ್ಲಾಹು ಹೇಳುವುದು, ಅವರಿಗೆ ಕುಟುಂಬ ಇತ್ತು, ಅವರಿಗೆ ಫ್ಯಾಮಿಲಿ ಇತ್ತು. ವಲ್ಲಾಹು ಜಅಲ ಲಕುಂ ಮಿನ್ ಬುಯೂತಿಕುಂ ಸಕನ. ಅಲ್ಲಾಹು ನಿಮಗೆ ಮಾಡಿರುವ ನಿಅಮತ್, ಅಲ್ಲಾಹು ಸುಬ್ಹಾನಹು ವ ತಆಲಾ ನಿಮ್ಮ ಕುಟುಂಬವನ್ನು, ನಿಮ್ಮ ಮನೆಗಳನ್ನು ಶಾಂತಿಯ ಕೇಂದ್ರವನ್ನಾಗಿ ಮಾಡಿದ್ದಾನೆ. ನಿಮಗೆ ನೆಮ್ಮದಿ ಸಿಗುವ, ನಿಮಗೆ ಸಾಂತ್ವನ ಸಿಗುವ, ನಿಮಗೆ ಶಾಂತಿ ಸಿಗುವ ಸಕನ, ಶಾಂತಿಯ ಕೇಂದ್ರವನ್ನಾಗಿ ಅಲ್ಲಾಹು ಸುಬ್ಹಾನಹು ವ ತಆಲಾ ಕುಟುಂಬವನ್ನು ನಿಶ್ಚಯಿಸಿದ್ದಾನೆ ಎಂದಲ್ಲಾಹು ಹೇಳು. ಆದ್ದರಿಂದ ಸಹೋದರ ಸಹೋದರಿಯರೇ, ಬದುಕಿನಲ್ಲಿ ಆರೋಗ್ಯ ನೇಮತ್ತಾಗಿರುವಂತೆ, ಸಂಪತ್ತು ನೇಮತ್ತಾಗಿರುವಂತೆ, ಬುದ್ಧಿ ನೇಮತ್ತಾಗಿರುವಂತೆ, ನಿಮ್ಮ ಪತ್ನಿ, ನಿಮ್ಮ ಮಕ್ಕಳು, ನಿಮ್ಮ ತಂದೆ, ನಿಮ್ಮ ತಾಯಿ, ಇದೆಲ್ಲವೂ ನಿಮಗೆ ಅಲ್ಲಾಹನ ಕೊಡುಗೆ, ಅಲ್ಲಾಹನ ನಿಅಮತ್, ಅಲ್ಲಾಹನ ಅನುಗ್ರಹವಾಗಿದೆ. ಸುಜೂದಿನಲ್ಲಿ ಒಬ್ಬ ಸತ್ಯವಿಶ್ವಾಸಿ ಅವನು ಅಲ್ಲಾಹನಿಗೆ ಅತ್ಯಂತ ನಿಕಟನಾಗುವುದು ಸುಜೂದಿನಲ್ಲಿ ಎಂದು ಅಲ್ಲಾಹನ ಪ್ರವಾದಿ ಹೇಳಿದರು. ಅಕ್ರಬು ಮಾ ಯಕೂನುಲ್ ಅಬ್ದು ಮಿರ್ ರಬ್ಬಿಹಿ ವಹುವ ಸಾಜಿದುನ್. ಒಬ್ಬ ದಾಸ ಅವನು ಅಲ್ಲಾಹನಿಗೆ ಅತಿ ಹೆಚ್ಚು ನಿಕಟನಾಗುವುದು ಸುಜೂದು ಮಾಡುವಾಗ, ನಿಮ್ಮ ಶಿರ ಅಲ್ಲಾಹನ ಎದುರಿನಲ್ಲಿ ಬಾಗುವಾಗ. ನಿಮ್ಮ ಶಿರ ಎಂದೂ ಬಾಗಬಾರದು, ಇದು ಯಾವಾಗಲೂ ಮೇಲೆ ಇರಬೇಕು. ಶಿರ ಯಾವಾಗಲೂ ಮೇಲೆ ಇರಬೇಕು, ಇದೆಂದು ಕೂಡ ಕೆಳಗೆ ಬಾಗಬಾರದು, ಯಾರ ಬಳಿಯೂ ಬಾಗಬಾರದು. ನಿಮ್ಮ ತಂದೆ, ನಿಮ್ಮ ತಾಯಿ, ಔಲಿಯ, ಪ್ರವಾದಿ ಯಾರೇ ಇರಲಿ, ಯಾರ ಬಳಿಯೂ ಈ ಶಿರ ಬಾಗಬಾರದು, ಅದು ಯಾವಾಗಲೂ ಮೇಲೆ ಇರಬೇಕು. ಶಿರ ಬಾಗಬೇಕಾದದ್ದು ಅಲ್ಲಾಹನ ಬಳಿ ಮಾತ್ರ, ಅಲ್ಲಾಹನ ಬಳಿ ಮಾತ್ರ ಇದು ಬಾಗಬೇಕು. ಆದ್ದರಿಂದಲೇ ಅಕ್ರಬು ಮಾ ಯಕೂನುಲ್ ಅಬ್ದು ಮಿರ್ ರಬ್ಬಿಹಿ ವಹುವ ಸಾಜಿದುನ್. ಒಬ್ಬ ದಾಸ ತನ್ನ ಅಲ್ಲಾಹನಿಗೆ ಅತ್ಯಂತ ನಿಕಟನಾಗುವುದು ಸುಜೂದು ಮಾಡುವಾಗ. ಫಅಕ್ಸಿರು ದುವಾ. ಆದ್ದರಿಂದ ನೀವು ಸುಜೂದಿನಲ್ಲಿ ಹೆಚ್ಚು ಹೆಚ್ಚು ದುವಾ ಮಾಡಿ ಎಂದಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಲಿಸಿಕೊಟ್ಟರು. ಸಹೋದರ ಸಹೋದರಿಯರೇ, ಸುಜೂದಿನಲ್ಲಿ ನೀವು ಯಾವ ದುವಾ ಮಾಡಬೇಕು ಎಂದಲ್ಲಾಹನ ಕುರ್ಆನ್ನಲ್ಲಿ ಕಲಿಸಿಕೊಡಲಾಗಿಲ್ಲ. ಅಲ್ಲಾಹನಿಗೆ ನೀವು ಅತ್ಯಂತ ನಿಕಟರಾಗುವ ಸುಜೂದಿನಲ್ಲಿ, ನೀವು ಅತಿ ಹೆಚ್ಚು ದುವಾ ಮಾಡಬೇಕಾದ ಸುಜೂದಿನಲ್ಲಿ ಏನು ದುವಾ ಮಾಡಬೇಕು ಎಂದಲ್ಲಾಹು ಕುರ್ಆನ್ನಲ್ಲಿ ಕಲಿಸಿಕೊಡ್ಲಿಲ್ಲ, ಅದು ಹದೀಸಿನಲ್ಲಿದೆ. ಆದರೆ ಅದೇ ಕುರ್ಆನ್ನಲ್ಲಿ ನಿಮ್ಮ ತಂದೆ ತಾಯಿಗೆ, ನಿಮ್ಮ ಪತ್ನಿ ಮಕ್ಕಳಿಗೆ ಹೇಗೆ ಪ್ರಾರ್ಥಿಸಬೇಕು, ದುವಾ ಮಾಡಬೇಕು ಎಂಬ ದುವಾ ಕಲಿಸಿಕೊಡಲಾಗಿದೆ. ಕುರ್ ರಬ್ಬಿರ್ಹಮ್ಹುಮಾ ಕಮಾ ರಬ್ಬಯಾನಿ ಸಗೀರಾ. ಅಲ್ಲಾಹನೇ, ಸಣ್ಣ ಪ್ರಾಯದಲ್ಲಿ, ಚಿಕ್ಕಂದಿನಲ್ಲಿ ನನ್ನನ್ನು ದಯಾವಾತ್ಸಲ್ಯದಿಂದ ಸಾಕಿದಂತೆಯೇ ಅಲ್ಲಾಹನೇ ನನ್ನ ತಂದೆ ತಾಯಿಯ ಮೇಲೆ ನೀನು ಕರುಣೆ ತೋರು, ಅವರ ಮೇಲೆ ನೀನು ಕೃಪೆ ತೋರು ಎಂದು ತಂದೆಗೆ ತಾಯಿಗೆ ದುವಾ ಮಾಡಬೇಕು ಎಂದು ಅಲ್ಲಾಹನ ಕುರ್ಆನ್ನಲ್ಲಿ ಕಲಿಸಿಕೊಡಲಾಯಿತು. ಸುಜೂದಿನಲ್ಲಿ ಯಾವ ದುವಾ ಮಾಡಬೇಕು ಎಂದು ಕಲಿಸಿಕೊಡದ ಕುರ್ಆನ್ನಲ್ಲಿ ನಿಮ್ಮ ಪತ್ನಿ ಮಕ್ಕಳಿಗೆ ಹೇಗೆ ಪ್ರಾರ್ಥಿಸಬೇಕು ಎಂದು ಹೇಳಿಕೊಡಲಾಗಿದೆ. ರಬ್ಬನ ಹಬ್ಲನ ಮಿನ್ ಅಜ್ವಾಜಿನಾ ವ ದುರ್ರಿಯಾತಿನಾ ಕುರ್ರತ ಅಯ್ಯುನ್ ವಜ್ಅಲ್ನಾ ಲಿಲ್ ಮುತ್ತಕೀನ ಇಮಾಮ. ನೀವು ನಿಮ್ಮ ಕುಟುಂಬಕ್ಕೆ ಹಾಗೆ ಪ್ರಾರ್ಥಿಸಬೇಕು, ಅಲ್ಲಾಹನೇ ನನ್ನ ಪತ್ನಿ ಮಕ್ಕಳಿಂದ ನನ್ನ ಕಣ್ಮನಗಳನ್ನು ತಣಿಸು, ನನ್ನ ಪತ್ನಿ ಮಕ್ಕಳಿಂದ, ನನ್ನ ಪತಿ ಮತ್ತು ಮಕ್ಕಳಿಂದ ಅಲ್ಲಾಹನೇ ನನಗೆ ಸಮಾಧಾನವನ್ನು ಕೊಡು, ನನ್ನ ಹೃದಯಕ್ಕೆ ಶಾಂತಿಯನ್ನು ಕೊಡು. ವಜಅಲ್ನಾ ಲಿಲ್ ಮುತ್ತಕೀನ ಇಮಾಮ. ನಮ್ಮನ್ನು ನೈತಿಕತೆ ಇರುವ, ಸದಾಚಾರ ಇರುವ ಧರ್ಮನಿಷ್ಠರ ನಾಯಕರನ್ನಾಗಿ ಮಾಡು ನನ್ನನ್ನು, ನನ್ನ ಕುಟುಂಬವನ್ನು ಎಂದು ನಿಮ್ಮ ಕುಟುಂಬಕ್ಕೆ ಪ್ರಾರ್ಥಿಸಬೇಕು ಎಂದಲ್ಲಾಹನ ಕುರ್ಆನ್ನಲ್ಲಿ ಕಲಿಸಿಕೊಡಲಾಯಿತು. ಆದ್ದರಿಂದ ಕುಟುಂಬ ಎಂಬುದು ಬಹಳ ಪ್ರಮುಖವಾದದ್ದು. ಮದೀನಾದ ಮಸೀದಿಯಲ್ಲಿ ಒಬ್ಬ ಆರಾಬಿ ಬಂದು ಸುಜೂದು ಮಾಡುವ ಸ್ಥಳದಲ್ಲಿ ಮೂತ್ರ ಮಾಡಿದ. ಸುಜೂದು ಮಾಡುವ ಸ್ಥಳದಲ್ಲಿ ಒಬ್ಬ ಅರಬಿ ಬಂದು ಮೂತ್ರ ಮಾಡಿದ. ಸಹಾಬಿಗಳಿದ್ದಾರೆ, ಅಲ್ಲಾಹನ ಪ್ರವಾದಿ ಇದ್ದಾರೆ ಅಲ್ಲಿ. ಸಹಾಬಿಗಳಿಗೆ ಕೋಪ ಬಂತು. ಮೂತ್ರ ಮಾಡಿದ ಆ ವ್ಯಕ್ತಿಯೊಂದಿಗೆ, ಆ ವ್ಯಕ್ತಿಯ ಬಗ್ಗೆ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಬಯಸ್ತಾರೆ. ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆಸ್ಪದ ಕೊಡ್ಲಿಲ್ಲ. ಅಲ್ಲಾಹನ ಪ್ರವಾದಿ ಆ ಮನುಷ್ಯನ ಹೆಗಲ ಮೇಲೆ ಕೈ ಹಾಕಿ ಅವನಿಗೆ ಬುದ್ಧಿವಾದ ಹೇಳಿ ಗೌರವಯುತವಾಗಿ ಅವನನ್ನು ಮಸೀದಿಯಿಂದ ಕಳುಹಿಸಿಕೊಡುತ್ತಾರೆ. ಅದೇ ಮಸೀದಿಯಿಂದ, ಅದೇ ಮದೀನಾದ ಮಸೀದಿಯಿಂದ ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಒಬ್ಬರ ಬಗ್ಗೆ ಇಲ್ಲಿಂದ ಹೊರಟು ಹೋಗಬೇಕು ಅಂತ ಕಠಿಣವಾದ ಎಚ್ಚರಿಕೆಯನ್ನು ಕೊಡುತ್ತಾರೆ.
ಸುಜೂದು ಮಾಡುವ ಸ್ಥಳದಲ್ಲಿ ಮೂತ್ರ ಮಾಡಿದ ಮನುಷ್ಯನನ್ನು ಗೌರವಯುತವಾಗಿ ಮಸೀದಿಯಿಂದ ಕಳುಹಿಸಿಕೊಟ್ಟ ಅದೇ ಪ್ರವಾದಿ ಅದೇ ಮಸೀದಿಯಿಂದ ಒಬ್ಬ ಮನುಷ್ಯನನ್ನು ಇಲ್ಲಿಂದ ಹೊರಟು ಹೋಗು, ಇಲ್ಲಿ ಇರಬಾರದು ನೀನು ಎಂದು ಅತ್ಯಂತ ಕಠಿಣವಾಗಿ ಮಸೀದಿಯಿಂದ ಹೊರಗೆ ಕಳುಹಿಸ್ತಾರೆ. ಯಾರನ್ನು? ಅಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಸೀದಿಯಿಂದ ಹೊರಟು ಹೋಗು ಎಂದು ಕಠಿಣವಾಗಿ ಎಚ್ಚರಿಸಿದ್ದು ಕುಟುಂಬ ಸಂಬಂಧವನ್ನು ಹಾಳು ಮಾಡಿದವನ ಬಗ್ಗೆ. ದುವಾ ಮಾಡುವಾಗ ಅಲ್ಲಾಹನ ಪ್ರವಾದಿ ಮತ್ತು ಸಹಾಬಿಗಳು ಜೊತೆಯಲ್ಲಿದ್ದು ಪ್ರಾರ್ಥಿಸುವಾಗ ಅಲ್ಲಾಹನ ಪ್ರವಾದಿ ಪ್ರಶ್ನಿಸ್ತಾ ಇದ್ದರು, ಇಲ್ಲಿ ಯಾರಾದರೂ ಕುಟುಂಬ ಸಂಬಂಧ ಹಾಳು ಮಾಡಿದವರಿದ್ದಾರೆಯೇ? ಕುಟುಂಬ ಸಂಬಂಧವರು ಹಾಳು ಮಾಡಿದವರಿದ್ರೆ ಈ ಮಸೀದಿಯಿಂದ ಹೊರಟು ಹೋಗಬೇಕವರು. ಅವರು ಈ ವೇದಿಕೆಯಲ್ಲಿರುವುದಾದರೆ ಅಲ್ಲಾಹು ನಮ್ಮ ಪ್ರಾರ್ಥನೆಗಳನ್ನು ಕೂಡ ಸ್ವೀಕರಿಸದೆ ಇರಬಹುದು. ಆದ್ದರಿಂದ ಕುಟುಂಬ ಸಂಬಂಧ ಒಡೆದವರು, ಕುಟುಂಬ ಸಂಬಂಧ ಹಾಳು ಮಾಡಿದವರು ಅವರು ಈ ಮಸೀದಿಯಿಂದ ಹೊರಟು ಹೋಗಬೇಕು ಎಂದಲ್ಲಾಹನ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಬಹಳ ಕಠಿಣವಾದ ಎಚ್ಚರಿಕೆಯನ್ನು ಕೊಟ್ಟು ಮಸೀದಿಯಿಂದ ಹೊರಗೆ ಹಾಕ್ತಾರೆ. ಸಹೋದರರೇ, ಕುಟುಂಬ ಸಂಬಂಧಕ್ಕೆ ಇರುವಂತಹ ಮೌಲ್ಯ, ಕುಟುಂಬ ದ ಶಿಲ್ಪಿ ಅಲ್ಲಾಹು ಸುಬ್ಹಾನಹು ವ ತಆಲಾ. ಕುಟುಂಬದ ಸಿಸ್ಟಮ್ ಮನುಷ್ಯ ಮಾಡಿಕೊಂಡದ್ದಲ್ಲ, ಫ್ಯಾಮಿಲಿಯ ಸಿಸ್ಟಮ್ ಅಲ್ಲಾಹು ಅದರ ಶಿಲ್ಪಿ. ಕುಟುಂಬ ಎಂಬ ಈ ವ್ಯವಸ್ಥೆಯನ್ನು ಸೃಷ್ಟಿಸಿ ಸಜ್ಜೀಕರಿಸಿದ್ದು ಅಲ್ಲಾಹು ಸುಬ್ಹಾನಹು ವ ತಆಲಾ. ಅದನ್ನು ಬಹಳ ಒಳ್ಳೆಯ ರೀತಿಯಲ್ಲಿ ಮುಂದುವರಿಸಿಕೊಂಡು ಹೋಗುವ ಜವಾಬ್ದಾರಿ ನನ್ನ ಮತ್ತು ನಿಮ್ಮ ಮೇಲಿದೆ. ಅದಲ್ಲಾಹು ಮತ್ತು ಮಲಕುಗಳು ಬಂದು ಅದನ್ನು ಮುಂದುವರಿಸಿಕೊಂಡು ಹೋಗುವುದಲ್ಲ. ಅಲ್ಲಾಹು ಇದನ್ನು ಸೃಷ್ಟಿಸಿ ನಿಮಗೆ ಸಜ್ಜೀಕರಿಸಿಕೊಟ್ಟಿದ್ದಾನೆ. ಇನ್ನು ಇದನ್ನು ಮುನ್ನಡೆಸಿಕೊಂಡು ಹೋಗಲಿಕ್ಕೆ ಅಲ್ಲಾಹುವೋ ಅವನ ಮಲಕುಗಳ ಬರುವುದಿಲ್ಲ. ಇದನ್ನು ಬಹಳ ಒಳ್ಳೆಯ ರೀತಿಯಲ್ಲಿ ಮುಂದುವರಿಸಿಕೊಂಡು ಹೋಗಬೇಕಾದ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಅದೇ ರೀತಿ ನಿಮ್ಮ ಕುಟುಂಬದಲ್ಲಲ್ಲಾಹು ಅನ್ ಖಲಕ ಲಕುಂ ಮಿನ್ ಅನ್ಫುಸಿಕುಂ ಅಜ್ವಾಜ ವಜಅಲ ಬೈನಕುಂ ಮವದ್ದತಂ ವರಹ್ಮಾ, ಅಲ್ಲಾಹು ನಿಮ್ಮನ್ನು ಜೋಡಿಗಳನ್ನಾಗಿ ಸೃಷ್ಟಿಸಿ ನಿಮ್ಮ ಮಧ್ಯೆ ಅವನು ಶಾಂತಿಯನ್ನು, ಪ್ರೀತಿಯನ್ನು, ಕರುಣೆಯನ್ನು ನಿಕ್ಷೇಪಿಸಿದ್ದಾನೆ. ಪೀಸ್, ಲವ್ ಅಂಡ್ ಮರ್ಸಿ, ಇದು ಮೂರನ್ನು ಅಲ್ಲಾಹು ಸುಬ್ಹಾನಹು ವ ತಆಲಾ ನಿಕ್ಷೇಪಿಸಿದ್ದಾನೆ ನಿಮ್ಮ ಮಧ್ಯೆ. ಅದನ್ನು ಕೊಡುವುದು ಪಡೆಯುವುದು ನಿಮ್ಮ ಜವಾಬ್ದಾರಿ. ಅಲ್ಲಾಹು ಇದು ಮೂರನ್ನು ಇಟ್ಟಿದ್ದಾನೆ.
ಸುಕೂನ್, ವಜಅಲ ಬೈನಕುಂ ಮವದ್ದತಂ ವರದ್ದಿಲ್ ತಸ್ಕುನು ಇಲೈಹಾ ವಜಅಲ ಬೈನಕುಂ ಮವದ್ದತಂ ವರಹ್ಮ. ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಜೋಡಿಗಳಲ್ಲಿ ಅವನು ಶಾಂತಿಯನ್ನಿಟ್ಟಿದ್ದಾನೆ, ಅವನು ಪ್ರೀತಿಯನ್ನು ನಿಕ್ಷೇಪಿಸಿದ್ದಾನೆ, ಅವನು ಕರುಣೆಯನ್ನು ನಿಕ್ಷೇಪಿಸಿದ್ದಾನೆ. ಅದನ್ನು ಕೊಡುವುದು ಪಡೆಯುವುದು ನಿಮ್ಮ ಕೆಲಸ, ನಿಮ್ಮ ಜವಾಬ್ದಾರಿ ಅದು. ಆದ್ದರಿಂದ ಸಹೋದರ ಸಹೋದರಿಯರೇ, ಕುಟುಂಬ ಅಲ್ಲಾಹು ದಯಪಾಲಿಸಿರುವ, ಅಲ್ಲಾಹು ನಿಶ್ಚಯಿಸಿರುವ, ಅಲ್ಲಾಹು ಸಜ್ಜೀಕರಿಸಿರುವ ಬಹಳ ದೊಡ್ಡ ನ್ಯಾಮತ್ತಾಗಿದೆ ಎಂಬ ಅರಿವು ನಮಗೆ ಖಂಡಿತವಾಗಿಯೂ ಇರಬೇಕು. ಆ ಅರಿವಿನೊಂದಿಗೆ ನಮ್ಮ ಕುಟುಂಬವನ್ನು ನಾವು ಕ್ರಮೀಕರಿಸಬೇಕು. ಮನ್ನಹಬ್ಬ ಅನ್ ಯುಬ್ಸತಲ್ಲಾಹು ಅನ್ ಯುಬ್ಸತ ಲಹು ಫೀ ರಿಜ್ಕಿಹಿ ವ ಯುನ್ಸ ಲಹು ಫೀ ಅಸರಿಹಿ ಫಲ್ಯಸ್ಸಿಲ್ ರಹಿಮ. ಅಲ್ಲಾಹನ ಪ್ರವಾದಿ ಹೇಳಿದ್ರು, ನಿಮಗೆ ರಿಸ್ಕ್ ಬೇಕಾದರೆ, ನಿಮಗೆ ದೀರ್ಘಾಯುಷ್ಯ ಬೇಕಾದರೆ, ನೀವು ನಿಮಗೆ ಸಂತೃಪ್ತಿಯ ಬದುಕು ಬೇಕಾದರೆ, ಅಲ್ಲಾಹನ ಪ್ರವಾದಿ ಹೇಳಿದರು ಫಲ್ ಯಸ್ಸಿಲ್ ರಹಿಮಹು, ಕುಟುಂಬ ಸಂಬಂಧವನ್ನು ನೀವು ಜೋಡಿಸಬೇಕು, ಕುಟುಂಬದೊಂದಿಗೆ ಬಹಳ ಚೆನ್ನಾಗಿರ್ಬೇಕು. ಕುಟುಂಬವನ್ನು ಕಡೆಗಣಿಸಿ, ಕುಟುಂಬವನ್ನು ನಿರ್ಲಕ್ಷಿಸಿ ನಿಮಗೆ ಖಂಡಿತವಾಗಿಯೂ ನೆಮ್ಮದಿಯ ಬದುಕನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನೀವೊಂದು ಸಸಿ ಬೆಳೆಸುವುದಾದರೆ ಅದಕ್ಕೆ ಬೇರಿದೆ, ಅದಕ್ಕೆ ಕೊಂಬೆ ಗೆಲ್ಲುಗಳಿವೆ, ಅದಕ್ಕೆ ಅದರಲ್ಲಿ ಹೂವಿದೆ, ಅದರಲ್ಲಿ ಕಾಯಿ ಇದೆ. ನೀವು ಯಾವುದಕ್ಕೆ ನೀರು ಹಾಕುವುದು, ಯಾವುದಕ್ಕೆ ನೀರು ಹಾಕಬೇಕಾದದ್ದು? ನಿಮಗೆ ಆ ಸಸ್ಯವನ್ನು ಬೆಳೆಸಬೇಕು, ಅದು ಬೆಳಿಬೇಕು. ಅದಕ್ಕೆ ಬೇರು, ಅದರಲ್ಲಿ ಹಣ್ಣು, ಕಾಯಿ, ಗೆಲ್ಲು ಎಲ್ಲವೂ ಇದೆ ಅದಕ್ಕೆ. ನೀವು ನೀರು ಹಾಕುವುದು ಅದರ ಬುಡಕ್ಕೆ, ಅದರ ಬೇರಿಗೆ ನೀರು ಹಾಕಬೇಕು. ಅದರ ಬೇರಿಗೆ ನೀರು ಹಾಕಿದ್ರೆ ಅದೆಲ್ಲ ಕಡೆ ತಲುಪ್ತದೆ. ಅದು ಗೆಲ್ಲಿಗೂ ತಲುಪ್ತದೆ, ಅದು ಹಣ್ಣಿಗೂ ತಲುಪ್ತದೆ, ಅದು ಕಾಯಿಗಳಿಗೂ ತಲುಪ್ತದೆ, ಅದು ಹೂವಿಗೂ ತಲುಪ್ತದೆ, ಎಲ್ಲ ಕಡೆ ತಲುಪ್ತದೆ. ನೀವು ಬೇರನ್ನು ಬಿಟ್ಟು ಹಣ್ಣಿಗೆ ನೀರು ಹಾಕಿದ್ರೆ ಏನಾಗ್ತದೆ? ಬೇರಿಗೆ ನೀರು ಬಿಟ್ಟು ನೀವು ಅದರ ಹೂವಿಗೆ ನೀರು ಹಾಕಿದ್ರೆ ಏನಾಗ್ತದೆ? ಬೇರಿಗೂ ಪ್ರಯೋಜನ ಇಲ್ಲ, ಹೂವಿಗೂ ಪ್ರಯೋಜನ ಇರುವುದಿಲ್ಲ. ಅದೇ ರೀತಿ ಸಹೋದರರೇ, ನಿಮ್ಮ ಬೇರು ಯಾವುದು ಅಂತ ಕೇಳಿದ್ರೆ ನಿಮ್ಮ ಫ್ಯಾಮಿಲಿ, ನಿಮ್ಮ ಮನೆಯಲ್ಲಿರುವ ಸ್ವಲ್ಪ ಮಂದಿ ಇದ್ದಾರಲ್ಲ, ನಿಮ್ಮ ತಂದೆ, ನಿಮ್ಮ ತಾಯಿ, ನಿಮ್ಮ ಸೊಸೆ, ನಿಮ್ಮ ಪತ್ನಿ, ನಿಮ್ಮ ಮಕ್ಕಳು, ಅದು ನಿಮ್ಮ ಬೇರು, ನಿಮ್ಮ ಬೇರುಗಳದು. ಅದರಾಚೆ ನಿಮಗೆ ಗೆಲ್ಲಿದೆ, ನಿಮಗೆ ಹೂವಿದೆ, ನಿಮಗೆ ಕೊಂಬೆ ಇದೆ, ನಿಮಗೆ ಫ್ರೆಂಡ್ಸ್ಗಳಿದ್ದಾರೆ, ನಿಮಗೆ ಸಂಘಟನೆ ಇದೆ, ಅದರ ಕಾರ್ಯಕರ್ತರಿದ್ದಾರೆ, ನಿಮಗೆ ರಾಜಕೀಯ ಪಕ್ಷದವರು ನೀವು ಅದರ ಕಾರ್ಯಕರ್ತರಿದ್ದಾರೆ. ಹೀಗೆ ನಿಮಗೆ ಈ ಮರಕ್ಕೆ ಗೆಲ್ಲು, ಕೊಂಬೆ, ಹೂ ಅಂದರೆ ಅದೆಲ್ಲವೂ. ನಮಗೆ ಫ್ರೆಂಡ್ಸ್ಗಳಿದ್ದಾರೆ, ಸಂಘಟನೆಯ ಜೊತೆಗಾರರಿದ್ದಾರೆ, ಬಿಸ್ನೆಸ್ ಪಾರ್ಟ್ನರ್ಸ್ಗಳಿದ್ದಾರೆ, ಬೇರೆ ಬೇರೆ ರೀತಿಯಲ್ಲಿ ಇದೆಲ್ಲವೂ ಇದೆ.
ಆದರೆ ಫ್ಯಾಮಿಲಿ ಚೆನ್ನಾಗಿಲ್ಲ ಎಂದಾದರೆ ಈ ಯಾವ ಸಂಬಂಧಗಳಿಂದಲೂ ಯಾವ ಪ್ರಯೋಜನವೂ ಇಲ್ಲ. ಬೇರು, ನಿಮ್ಮ ಬೇರು ಯಾವುದು ಅಂತ ಕೇಳಿದ್ರೆ ನಿಮ್ಮ ಬೇರು ಫ್ಯಾಮಿಲಿ, ಕುಟುಂಬ. ಅದು ಚೆನ್ನಾಗಿರ್ಬೇಕು. ಅದು ಚೆನ್ನಾಗಿದ್ದರೆ ಇದರ ಎಲ್ಲಾ ಗೆಲ್ಲುಗಳು ಚೆನ್ನಾಗಿರ್ತದೆ, ಈ ಮರದ ಎಲ್ಲವೂ ಚೆನ್ನಾಗಿರ್ತದೆ. ಬೇರು ಸರಿ ಇಲ್ಲ ಎಂದಾದರೆ, ನಿಮ್ಮ ಫ್ಯಾಮಿಲಿ ಸರಿ ಇಲ್ಲ ಎಂದಾದರೆ, ಮತ್ತು ನೀವು ಸಂಘಟನೆಯಲ್ಲಿ ದೊಡ್ಡ ವ್ಯಕ್ತಿಯಾಗಿ, ಅಥವಾ ನೀವೊಬ್ಬ ದೊಡ್ಡ ಸಮಾಜ ಸೇವಕನಾಗಿ, ಅಥವಾ ನೀವು ಸಮಾಜದಲ್ಲಿ ಏನೇನೋ ಆಗಿ ಯಾವ ಪ್ರಯೋಜನವೂ ಇಲ್ಲ. ಯಾಕೆಂದರೆ ಬೇರು ಇಲ್ಲ ಎಂದಾದರೆ ಇದು ಯಾವಾಗಲೂ ಸತ್ತು ಹೋಗ್ತದೆ, ಕೆಟ್ಟು ಹೋಗ್ತದೆ. ಆದ್ದರಿಂದಲೇ ಕುಟುಂಬ ಎಂಬುದು ಸಹೋದರ ಸಹೋದರಿಯರೇ ನಮ್ಮ ಬೇರಾಗಿದೆ. ಅಲ್ಲಾಹು ಸುಬ್ಹಾನಹು ವ ತಆಲಾ ಅವನ ಗುಣಗಳ ಪೈಕಿ ಅಲ್ಲಾಹು ಬಹಳ ಇಷ್ಟಪಡುವ ಹೆಸರು, ಅಲ್ಲಾಹನಿಗೆ ಅತ್ಯುತ್ತಮ ಹೆಸರುಗಳಿವೆ. ವಲಿಲ್ಲಾಹಿಲ್ ಅಸ್ಮಾഉಲ್ ಹುಸ್ನಾ, ಅಲ್ಲಾಹನಿಗೆ ಬಹಳ ಒಳ್ಳೊಳ್ಳೆಯ ಹೆಸರುಗಳಿವೆ. ಆ ಹೆಸರುಗಳ ಪೈಕಿ ಅಲ್ಲಾಹು ಅತಿ ಹೆಚ್ಚು ಇಷ್ಟಪಡುವ ಹೆಸರು ರಹ್ಮಾನ್ ಮತ್ತು ರಹೀಮ್ ಎಂಬುದು. ಅಲ್ಲಾಹು ಕರುಣಾಮಯಿ, ಅಲ್ಲಾಹು ಕರುಣಾನಿಧಿ. ಅಲ್ಲಾಹನ ಹೆಸರುಗಳ ಪೈಕಿ ಅಲ್ಲಾಹು ಬಹಳ ಇಷ್ಟಪಡುವ ಹೆಸರದು. ಅಲ್ಲಾಹು ಸುಬ್ಹಾನಹು ವ ತಆಲಾ ಆ ಕರುಣೆಯೊಂದಿಗೆ ಜೋಡಿಸಿದ ಕುಟುಂಬ ಸಂಬಂಧವನ್ನು ರಹಿಂ ಅಂತ ಕುಟುಂಬ ಸಂಬಂಧಕ್ಕೆ ಹೇಳುವುದು ಅರಬಿಯಲ್ಲಿ ರಹಿಂ, ರಹ್ಮಾನ್, ರಹೀಮ್ ಇದೆಲ್ಲವೂ ರಹಿಂ ಎಂಬ ಪದದಿಂದ ಬಂದದ್ದು. ಅದೇ ಕುಟುಂಬ ಸಂಬಂಧಕ್ಕೂ ರಹಿಂ ಅಂತ ಹೇಳಲಾಯಿತು. ಲಾ ಯದ್ಖುಲುಲ್ ಜನ್ನತ ಮನ್ ಖಾತಿഉರ್ ರಹಿಂ, ಅಲ್ಲಾಹನ ಪ್ರವಾದಿ ಹೇಳಿದರು, ಯಾರು ಕುಟುಂಬ ಸಂಬಂಧವನ್ನು ಹಾಳು ಮಾಡುತ್ತಾರೋ ಅವರಿಗೆ ಸ್ವರ್ಗ ಪ್ರವೇಶ ಸಾಧ್ಯವೇ ಇಲ್ಲ ಅಂತ. ಅರ್-ರಹಿಮು ಮುಅಲ್ಲಕತುಂ ಬಿಲ್ ಅರ್ಶ್, ಕುಟುಂಬ ಸಂಬಂಧ ಎಂಬುದು ಅಲ್ಲಾಹನ ಸಿಂಹಾಸನದೊಂದಿಗೆ ಜೋಡಿಸಲ್ಪಟ್ಟದ್ದು, ಅಲ್ಲಾಹನ ಅರ್ಶನೊಂದಿಗೆ ಜೋಡಿಸಲ್ಪಟ್ಟದ್ದು. ಆದ್ದರಿಂದ ಕುಟುಂಬ ಸಂಬಂಧದಲ್ಲಿ ಯಾವ ಕುಂದುಕೊರತೆಗಳು ಇರಬಾರದು ಎಂದಲ್ಲಾಹನ ದೀನ್ ಬಹಳ ಕಟ್ಟುನಿಟ್ಟಾದ ಆದೇಶವನ್ನು ಮಾಡುತ್ತದೆ. ಸಹೋದರ ಸಹೋದರಿಯರೇ, ಮನುಷ್ಯನಿಗೆ ಭದ್ರತೆ, ಅವನ ಸುರಕ್ಷತೆ, ಅವನ ಸಂಸ್ಕರಣೆ ಇದೆಲ್ಲವೂ ಸಿಗುವುದು ನಿಮ್ಮ ಫ್ಯಾಮಿಲಿಯಲ್ಲಿ. ನಿಮಗೆ ಭದ್ರತೆ ಸಿಗುವುದು, ನಿಮಗೆ ಸುರಕ್ಷತೆ ಇರುವುದು, ನಿಮಗೆ ಸಂಸ್ಕರಣೆ ಸಿಗಬೇಕಾದದ್ದು ಇದೆಲ್ಲವೂ ನಿಮ್ಮ ಫ್ಯಾಮಿಲಿಯಿಂದ, ನಿಮ್ಮ ಕುಟುಂಬದಿಂದ. ಅಲ್ಲಾಹು ಸುಬ್ಹಾನಹು ವ ತಆಲಾ ವಹುವಲ್ಲದೀ ಖಲಕ ಮಿನಲ್ ಮಾಇ ಬಶರ, ಕುರ್ಆನ್ನಲ್ಲಿ ಅಲ್ಲಾಹು ಕಲಿಸಿಕೊಟ್ಟದ್ದು, ಅಲ್ಲಾಹು ಮನುಷ್ಯನನ್ನು ನೀರಿನಿಂದ ಸೃಷ್ಟಿಸಿದ. ಅಲ್ಲಾಹು ನಿಮ್ಮನ್ನು ನೀರಿನಿಂದ ಸೃಷ್ಟಿಸಿದ.
ಲಹು ನಸಬಂ ವಸಿಹ್ರ. ನಿಮ್ಮನ್ನು ನಿಮ್ಮ ಫ್ಯಾಮಿಲಿಗಲ್ಲಾಹು ಎರಡು ಸೋರ್ಸ್ ಅನ್ನು ನಿಶ್ಚಯಿಸಿದ್ದಾನೆಂದಲ್ಲಾಹು ಹೇಳು. ಎರಡು ಸೋರ್ಸ್ಗಳ ಮೂಲಕ ನಿಮ್ಮ ಫ್ಯಾಮಿಲಿ ಉಂಟಾಗುತ್ತದೆ. ಯಾವುದೆಲ್ಲ ಸೋರ್ಸ್? ನಸಬನ್ ವಸಿಹ್ರ. ಒಂದು ರಕ್ತ ಸಂಬಂಧ, ಇನ್ನೊಂದು ವಿವಾಹ ಸಂಬಂಧ. ನಿಮ್ಮ ಫ್ಯಾಮಿಲಿ ನಿಶ್ಚಯಿಸಲ್ಪಡುವುದು ಈ ಎರಡು ಬುನಾದಿಗಳಲ್ಲಿ, ಅಥವಾ ನಿಮ್ಮ ಫ್ಯಾಮಿಲಿ ನೆಲೆ ನಿಂತಿರುವುದು ಈ ಎರಡು ಸೋರ್ಸ್ಗಳಿಂದ. ಒಂದು ರಕ್ತ ಸಂಬಂಧ, ಇನ್ನೊಂದು ವೈವಾಹಿಕ ಸಂಬಂಧ. ನಮಗೆ ರಕ್ತ ಸಂಬಂಧಿಕರು ಇದ್ದಾರೆ, ವಿವಾಹ ಸಂಬಂಧಿಕರು ಇದ್ದಾರೆ. ನನ್ನ ತಂದೆ, ನನ್ನ ತಾಯಿ, ನನ್ನ ತಮ್ಮ, ನನ್ನ ಮಗಳು, ನನ್ನ ಮಗ, ಇದೆಲ್ಲವೂ ನನ್ನ ರಕ್ತ ಸಂಬಂಧ, ಇದೆಲ್ಲವೂ ನನ್ನ ರಕ್ತ ಸಂಬಂಧ. ನನ್ನ ಪತ್ನಿ, ನನ್ನ ಅತ್ತೆ, ನನ್ನ ಮಾವ, ಇದೆಲ್ಲವೂ ನನ್ನ ವೈವಾಹಿಕ ಸಂಬಂಧ. ಇದೆರಡು ಸಂಬಂಧಗಳಲ್ಲಿ ಯಾವುದು ಶ್ರೇಷ್ಠವಾದದ್ದು ಅಂತ ಕೇಳಿದ್ರೆ, ರಕ್ತ ಸಂಬಂಧ ಮೇಲೋ ವೈವಾಹಿಕ ಸಂಬಂಧ ಮೇಲೋ ಅಂತ ಕೇಳಿದ್ರೆ ಯಾವುದು ಮೇಲೂ? ಇದೆರಡೂ ಸಮಾನವಾದದ್ದು, ಇದೆರಡೂ ಸಮಾನವಾದದ್ದು. ಯಾಕೆಂದರೆ ರಕ್ತ ಸಂಬಂಧ ಬಹಳ ಶ್ರೇಷ್ಠವಾದದ್ದು ಅಂತ ನಾವು ಹೇಳ್ಬೋದು. ಯಾಕೆಂದರೆ ನನ್ನ ತಂದೆಗಿಂತ ದೊಡ್ಡ ಸಂಬಂಧ ನನಗಿಲ್ಲಲ್ಲ ಬೇರೆ ಯಾರು, ನನ್ನ ಅಮ್ಮನಿಗಿಂತ ದೊಡ್ಡ ಸಂಬಂಧ ನನಗೆ ಬೇರೆ ಯಾರಿಲ್ಲಲ್ಲ. ಆದ್ದರಿಂದ ರಕ್ತ ಸಂಬಂಧ ಶ್ರೇಷ್ಠವಾದದ್ದು ಅಂತ ನೀವು ಉತ್ತರಿಸಬಹುದು. ಆದರೆ ರಕ್ತ ಸಂಬಂಧ ಉಂಟಾದದ್ದು ಹೇಗೆ? ರಕ್ತ ಸಂಬಂಧ ಉಂಟಾದದ್ದು ಮದುವೆಯಿಂದಲೇ. ನನ್ನ ತಂದೆ ಮತ್ತು ನನ್ನ ತಾಯಿ ಅವರು ಮದುವೆಯಾದ ಕಾರಣಕ್ಕೆ ಅವರು ತಂದೆ ತಾಯಿಯಾಗಿರುವುದು. ಎಲ್ಲಾ ಸಂಬಂಧಗಳು ಉಂಟಾಗಿರುವುದು ಮದುವೆ ಎಂಬ ಕರಾರ್ನ ಮೂಲಕ. ಮೀಸಾಕುನ್ ಗಲೀಲ್, ಮದುವೆ ಎಂಬುದು ಪವಿತ್ರವಾದ ಬಲಿಷ್ಠವಾದ ಕರಾರು ಎಂದಲ್ಲಾಹನ ಕುರ್ಆನ್ ಹೇಳಿ. ಸದಾಚಾರದ ಕೀಲಿಕೈ ಮದುವೆ ಎಂಬುದು, ಸದಾಚಾರದ ಕೀಲಿಕೈ, ಮಾನವ ವಂಶದ ವ್ಯಾಪನೆಯ ನೈಸರ್ಗಿಕವಾದ ಪರಿಪೂರ್ಣವಾದ ವೈಜ್ಞಾನಿಕವಾದ ಒಂದು ದಾರಿ ಇದ್ದರೆ ಅದು ಮದುವೆ ಮಾತ್ರ. ಮಾನವ ಕುಲದ ವ್ಯಾಪನೆಯ ವೈಜ್ಞಾನಿಕವಾದ ಪರಿಶುದ್ಧವಾದ ಮಾರ್ಗ ಇದ್ದರೆ ಅದು ಮದುವೆಯಾಗಿದೆ. ಆದ್ದರಿಂದಲೇ ಮದುವೆಯನ್ನು ಮೀಸಾಕುನ್ ಗಲೀಲ್ ಅಂತ ಅಲ್ಲಾಹನ ಗ್ರಂಥ ಹೇಳುವುದು. ಬಹಳ ಬಲಿಷ್ಠವಾದ ಕರಾರದು, ಬಹಳ ಬಲಿಷ್ಠವಾದ ಅಗ್ರಿಮೆಂಟ್ ಅದು. ಆ ಅಗ್ರಿಮೆಂಟ್ ದುರ್ಬಲ ಆಗಬಾರ್ದು. ಆದ್ದರಿಂದ ಸಹೋದರ ಸಹೋದರಿಯರೇ, ನಿಮ್ಮ ಕುಟುಂಬದ ಎರಡು ಸೋರ್ಸ್ಗಳನ್ನೆಲ್ಲ ಹೇಳಿದ. ಒಂದು ರಕ್ತ ಸಂಬಂಧ, ಎರಡನೆಯದು ವೈವಾಹಿಕ ಸಂಬಂಧ. ರಕ್ತ ಸಂಬಂಧ ಶ್ರೇಷ್ಠ ಅಂತ ತಿಳ್ಕೊಳ್ಳುವುದಾದರೆ ರಕ್ತ ಸಂಬಂಧವು ವೈವಾಹಿಕ ಸಂಬಂಧದಿಂದಲೇ ಉಂಟಾದದ್ದು. ಇನ್ನು ವೈವಾಹಿಕ ಸಂಬಂಧ ಮಾತ್ರ ದೊಡ್ಡದು ಅಂತ ಕೇಳಿದರೆ ವೈವಾಹಿಕ ಸಂಬಂಧವನ್ನು ಮುರಿಯಬಹುದು, ರಕ್ತ ಸಂಬಂಧ ಮುರಿದು ಹೋಗುವುದೇ ಇಲ್ಲ.
ನನ್ನ ತಂದೆ ತಂದೆ ಅಲ್ಲದೆ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಯಾವ ಕೋರ್ಟಿಗೆ ಹೋದರು, ಯಾವ ಕೋರ್ಟಿಗೆ ನೀವು ಅರ್ಜಿ ಹಾಕಿದ್ರು, ನನ್ನ ಅಮ್ಮ ನನ್ನ ಅಮ್ಮ ಅಲ್ಲದೆ ಆಗಲಿಕ್ಕೆ, ನನ್ನ ತಂದೆ ನನ್ನ ತಂದೆ ಅಲ್ಲದೆ ಆಗಲಿಕ್ಕೆ, ನನ್ನ ಮಗ ನನ್ನ ಮಗ ಅಲ್ಲದೆ ಆಗಲಿಕ್ಕೆ ಈ ಕುಟುಂಬ ಮುರಿದು ಹೋಗಲಿಕ್ಕೆ ಸಾಧ್ಯವೇ? ವೈವಾಹಿಕ ಸಂಬಂಧ ಮುರಿದು ಹೋಗಬಹುದು, ಆದರೆ ರಕ್ತ ಸಂಬಂಧ ಮುರಿದು ಹೋಗುವುದಿಲ್ಲ. ಹೀಗೆ ಅಲ್ಲಾಹು ಸುಬ್ಹಾನಹು ವ ತಆಲಾ ಫಜಅಲಹು ನಸಬಂ ವ ಸಿಹ್ರ, ನಿಮ್ಮ ರಕ್ತ ಸಂಬಂಧ ಮತ್ತು ವೈವಾಹಿಕ ಸಂಬಂಧಗಳ ಮೂಲಕ ಈ ಕೌಟುಂಬಿಕ ವ್ಯವಸ್ಥೆಯನ್ನು ಅಲ್ಲಾಹು ನಿಶ್ಚಯಿಸಿಕೊಟ್ಟಿದ್ದಾನೆ ಎಂದು ಹೇಳಿ ಅಲ್ಲಾಹು ಕಲಿಸಿಕೊಟ್ಟ ಬಹಳ ದೊಡ್ಡ ಮಾರ್ಗದರ್ಶನ, ನಿಮ್ಮ ಕುಟುಂಬದ ಮೇಲೆ ಅಲ್ಲಾಹು ಮೇಲ್ನೋಟ ವಹಿಸಿಕೊಂಡಿದ್ದಾನೆ ಎಂಬುದು. ಅಲ್ಲಾಹು ನಿಮ್ಮ ಕುಟುಂಬದ ಮೇಲೆ ಮೇಲ್ನೋಟ ವಹಿಸಿಕೊಂಡಿದ್ದಾನೆ. ನಿಮ್ಮನ್ನು ಜೋಡಿಗಳನ್ನಾಗಿ ಸೃಷ್ಟಿಸಿ ಅಲ್ಲಾಹು ಸುಮ್ಮನೆ ಬಿಟ್ಟು ಬಿಡಲಿಲ್ಲ. ವತ್ತಕುಲ್ಲಾಹಲ್ಲದೀ ತಸಾಅಲೂನ ಬಿಹಿ ವಲ್ ಅರ್ಹಾಮ್ ಇನ್ನಲ್ಲಾಹ ಕಾನ ಅಲೈಕುಂ ರಕೀಬಾ. ಕುಟುಂಬ ಸಂಬಂಧವನ್ನು ಹಾಳು ಮಾಡಬೇಡಿ ಅಂತ ಕುರ್ಆನ್ ಹೇಳು. ಕುಟುಂಬ ಸಂಬಂಧವನ್ನು ಹಾಳು ಮಾಡಬೇಡಿ. ಇನ್ನಲ್ಲಾಹ ಕಾನ ಅಲೈಕುಂ ರಕೀಬಾ, ಅಲ್ಲಾಹು ಸುಬ್ಹಾನಹು ವ ತಆಲಾ ನಿಮ್ಮ ಮೇಲೆ ಮೇಲ್ನೋಟವನ್ನು ಇಟ್ಟುಕೊಂಡಿದ್ದಾನೆ. ಆದ್ದರಿಂದ ನಿಮ್ಮ ಕುಟುಂಬದ ಮೇಲ್ನೋಟ ಸಹೋದರ ಸಹೋದರಿಯರೇ ಅಲ್ಲಾಹನ ಕೈಯಲ್ಲಿದೆ. ಅಲ್ಲಾಹನ ಮೇಲ್ನೋಟ, ಅಲ್ಲಾಹನ ಮೇಲ್ನೋಟ, ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮಾರ್ಗದರ್ಶನ, ಅದರ ಬುನಾದಿಯಲ್ಲಿ ನಿಮ್ಮ ಕುಟುಂಬವನ್ನು ನೀವು ಕಟ್ಟಬೇಕು. ಅದರ ಬುನಾದಿಯಲ್ಲಿ ನಿಮ್ಮ ಕುಟುಂಬ ಜೀವನವು ಮುಂದೆ ಸಾಗಬೇಕು. ಕೌಟುಂಬಿಕ ವ್ಯವಸ್ಥೆಗಳ ಬಗ್ಗೆ ನಾವೆಲ್ಲ ಇವತ್ತು ಧಾರಾಳ ಚರ್ಚಿಸಬೇಕಾದ ಅಗತ್ಯ ಇದೆ. ಮುಖ್ಯವಾಗಿ ಯುವ ತಲೆಮಾರಿಗೆ, ಹೊಸ ಜನರೇಷನಿಗೆ ಕೌಟುಂಬಿಕ ವ್ಯವಸ್ಥೆಯ ಮಹತ್ವದ ಬಗ್ಗೆ ಹೆಚ್ಚು ಹೆಚ್ಚು ಹೇಳಿಕೊಡ್ಬೇಕಾದ ಅಗತ್ಯ ಇದೆ. ಮತ್ತಷ್ಟು ವಿಷಯಗಳನ್ನು ಮುಂದಿನ ಖುತುಬದಲ್ಲಿ ಚರ್ಚಿಸೋಣ.